ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವಿಡಿಯೋದಲ್ಲಿ ನಾವು ಏನು ನೋಡ್ತಾ ಇದ್ದೀವಿ ಅಂದರೆ, ನಮ್ಮೂರು ಗ್ರಾಮ ದೇವತೆ. ನಾವು ಊರಿಗೆ ಹೋದಾಗ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಹೇಗೆ ನಾವು ಪೂಜೆ ಮಾಡಿದ್ವಿ ಅಂತ ನೋಡೋಣ ಫ್ರೆಂಡ್ಸ್. ನಮ್ಮೂರಲ್ಲಿ ಏನೇ ಚೇಂಜ್ ಆದ್ರೂ, ಎಷ್ಟೇ ಚೇಂಜ್ ಬಂದರೂ ನಮ್ಮೂರಲ್ಲಿ ಚೇಂಜ್ ಆಗದೆ ಇರೋಂಥ ಒಂದೇ ಒಂದು ಜಾಗ ಅಂದರೆ ಅದು ಈ ದೇವಸ್ಥಾನ ಮಾತ್ರನೇ. ನೋಡಿ, ಮೊದಲು ದೇವರಿಗೆ ನಾವು, ನಾನು, ಅಮ್ಮ, ತಮ್ಮ, ಇದು ನಾವು ಮೂರು ಜನನೇ ಮೊದಲಿಗೆ ನಾವು ದೇವ್ರನ್ನೆಲ್ಲ ತೊಳೆದುಬಿಟ್ಟು ಅಭಿಷೇಕ ಮಾಡ್ತಾಯಿದ್ದೀವಿ. ಮೊಸರು ಹಾಕಿ ಮೊದಲು ಅಭಿಷೇಕ, ಮತ್ತು ಜೇನುತುಪ್ಪ ಹಾಕ್ತಾಯಿದ್ದಾರೆ ಅಮ್ಮ. ಜೇನುತುಪ್ಪ ಹಾಕಿ ಪ್ರತಿ ಸರಿನೂ ನೀರು ಹಾಕಿ ಎಲ್ಲ ತೊಳೆದು ಕ್ಲೀನ್ ಮಾಡಿಬಿಡ್ತೀವಿ. ಹಾಲು ಹಾಕಿ ಅಭಿಷೇಕ ಮಾಡಿದ್ದಾಯಿತು. ಈ ರೀತಿ ಅಮ್ಮನಿಗೆ ಪೂಜೆ ಮಾಡೋದ್ರಿಂದ ಅಮ್ಮ ತುಂಬಾ ಖುಷಿ ಪಡ್ತಾರೆ. ನಾವು ಪ್ರತಿ ವರ್ಷವೂ ಇದೇ ರೀತಿ ಪ್ರತಿ ಆಷಾಢ ತಿಂಗಳಲ್ಲೂ ಊರಿಗೆ ಹೋದಾಗೆಲ್ಲ ಇದೇ ರೀತಿ ಪೂಜೆ ಮಾಡ್ತೀವಿ. ನೋಡಿ, ಮತ್ತು ಅರ್ಶಿಣದ ಅಭಿಷೇಕ. ಅಮ್ಮನಿಗೆ ನಾವು ಹೀಗೆ ಮಾಡಬೇಕು ಅಂತ ಇಲ್ಲ ಫ್ರೆಂಡ್ಸ್, ನಮ್ಮ ಮನಸ್ಸು ತೃಪ್ತಿ. ನಾವು ಮಕ್ಕಳಲ್ವ, ನಾವು ಹೇಗೆ ಮಾಡಿದ್ರೂ ಸಂತೋಷದಿಂದ ಒಪ್ಕೊತಾಳೆ ಅಮ್ಮ. ನೋಡಿ, ಅರ್ಶಿಣದ ಅಭಿಷೇಕನೂ ಆಯಿತು. ಈಗ ನೆಕ್ಸ್ಟು ಪನ್ನೀರು, ಪನ್ನೀರಿಂದ ಅಭಿಷೇಕ ಮಾಡ್ತಾಯಿದ್ದೀವಿ. ನಮ್ಮೂರಲ್ಲಿ ಹೀಗೆ ಫ್ರೆಂಡ್ಸ್, ಅವ್ರವ್ರ ಪಾಡ್ಗೆ ಅವ್ರವರೇ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಬರ್ಬೋದು. ಇದು ನೋಡಿ, ನನ್ನ ಫ್ರೆಂಡು ದೇವ್ರಿಗೆ ಅರ್ಶಿನ ಕುಂಕುಮ ಇಕ್ಕಿ ಪೂಜೆ ಎಲ್ಲ ಮಾಡ್ತಿದ್ದಾಳೆ, ರೆಡಿ ಮಾಡ್ತಿದ್ದಾಳೆ. ನೋಡಿ, ಸೀರೆನೂ ಅವಳೇ ಉಡಿಸ್ಕೊಡ್ತಿದ್ದಾಳೆ. ನೋಡಿ, ಆಯಿತು, ಅಮ್ಮನಿಗೆಲ್ಲ ರೆಡಿ ಮಾಡಿದ್ದಾಯಿತು, ಹೂವು ಎಲ್ಲ ಹಾಕಿ. ಈಗ ದೀಪ ಹಚ್ತಾ ಇದ್ದೀವಿ. ನಾನೊಂದು ಕಡೆ ದೀಪ ಹಚ್ಕೊಟ್ಟೆ, ಅಮ್ಮ ಇನ್ನೊಂದು ಕಡೆ ಅಮ್ಮನ ದೀಪ ಹಚ್ಚಕ್ಕೆ ಹೇಳ್ತಾ ಇದ್ದೀನಿ. ಅಮ್ಮನ ಇನ್ನೊಂದು ಕಡೆ ದೀಪ ಹಚ್ಕೊಡ್ತಿದ್ದಾರೆ. ನೋಡಿ, ಅಮ್ಮನಿಗೆ ನೋಡಿ ಅಲಂಕಾರ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಈಗ ನಾವು ಮಾಡ್ಕೊಂಡು ತಂದಿರೋಂಥ ಪ್ರಸಾದನೆಲ್ಲ ಅಮ್ಮನ ಮುಂದೆ ನೈವೇದ್ಯ ಇಡ್ತಾಯಿದ್ದೀವಿ. ನಾವು ಪ್ರತಿ ಆಷಾಢ ತಿಂಗಳಲ್ಲೂ ಅಮ್ಮನಿಗೆ ಅಂಬ್ಲಿ ಉಯ್ತೀವಿ. ನಮ್ಮೂರಲ್ಲಿ ಇದು ಪದ್ಧತಿ, ಎಲ್ಲರೂ ಒಂದೊಂದು ಸರಿ ಮಾಡ್ತಾರೆ. ಪ್ರತಿ ವಾರನೂ ಒಬ್ಬೊಬ್ಬರು ಒಬ್ಬೊಬ್ಬರು ಅಂಬ್ಲಿ ಉಯ್ದು ಪೂಜೆ ಮಾಡ್ತಾರೆ ಅಮ್ಮನಿಗೆ. ಅಮ್ಮನಿಗೆ ಅವಾಗ ಏನೇನು ಮಾಡ್ತೀವಂದರೆ ನಾವು ಅಂಬ್ಲಿ, ನುಗ್ಗೆ ಸೊಪ್ಪು ಪಲ್ಯ, ಸಿಹಿ ಪೊಂಗಲು, ತಂಬಿಟ್ಟು ಇದೆಲ್ಲ ಮಾಡಿ ತೊಗೊಂಡೋಗ್ತೀವಿ. ನೋಡಿ, ಈಗ ಅಗರಬತ್ತಿ ಹಚ್ಚಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ತಮ್ಮ ಅಗರಬತ್ತಿ ಆರತಿ ಕೊಡ್ತಾ ಇದ್ದಾನೆ ಅಮ್ಮನಿಗೆ. ಅಮ್ಮನಿಗೆ ನಾವು ಹಿಂಗೆ ಪೂಜೆ ಮಾಡಿ ಏನೇ ಬೇಡ್ಕೊಂಡ್ರು ಮನಸ್ಫೂರ್ತಿಯಾಗಿ ಕೊಡ್ತಾಳಮ್ಮ. ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನ. ತುಂಬ ಚಿಕ್ಕದೇನೆ ಫ್ರೆಂಡ್ಸ್, ತುಂಬ ದೊಡ್ಡ ದೇವಸ್ಥಾನ ಅಲ್ಲ ಅಂತೂ ಅಲ್ವೇ ಅಲ್ಲ, ತುಂಬ ಚಿಕ್ಕದೇನೆ. ಹಳೆ ಕಾಲದಿಂದನೂ ಹೇಗಿದೆ ಅಮ್ಮನಿಗೆ ಅದೇ ಥರನೇ ಇದೆ ದೇವಸ್ಥಾನ. ಯಾರೂ ಕೆಡವಲಿಕ್ಕೋ ಇಲ್ಲ ದೊಡ್ಡದು ಮಾಡಲಿಕ್ಕೋ ಆಗಲ್ಲ. ಚಿಕ್ಕದೇನಿದೆ ಆ ದೇವಸ್ಥಾನಕ್ಕೆ ನಾವು ಹೋಗಿ ಈ ರೀತಿ ಪೂಜೆ ಮಾಡ್ಕೊತೀವಿ.
ನೋಡಿ, ಕರ್ಪೂರ ಆರತಿ ಕೊಡ್ತಾಯಿದ್ದೀನಿ. ನನ್ನ ಮಗ ನೋಡಿ ಚಿಕ್ಕವನು, ಅವನಿಗೆ ಬೇರೆ ಯಾವ ದೇವಸ್ಥಾನದಲ್ಲೂ ಬೆಲ್ ಇಟ್ಕಲ್ಲ, ಇಲ್ಲಿ ಮಾತ್ರ ಇಟ್ಕೋತಲ್ಲ, ಹೊಡಿತಾ ಇರ್ತಾನೆ. ನೋಡಿ ಫೈನಲಿ ದೇವ ದೇವಿ ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಂತ ನೋಡೋದಕ್ಕೆ. ಅಮ್ಮನಿಗೆ ಸಂತೃಪ್ತಿಯಿಂದ ಪೂಜೆ ಆದರೆ ಅಮ್ಮ ನೋಡೋದಕ್ಕೆ ಈ ರೀತಿ ನಗು ಮುಖದಿಂದ ಇರ್ತಾರೆ. ಇಲ್ಲಾಂದರೆ ಕೋಪ ಬಂದರೆ ಹೆಂಗಿರ್ತಾರೆ ಗೊತ್ತಾ, ನಾವು ಮುನಿಸ್ಕೊಂಡ್ರೆ ಹೇಗಿರ್ತೀವಿ ಹಾಗೇ ಇರ್ತಾರೆ, ಮುಖ ನೋಡೋದಕ್ಕೇ ಗೊತ್ತಾಗೋಗುತ್ತೆ. ನೋಡಿ ಅಷ್ಟೇ ಫ್ರೆಂಡ್ಸ್, ನಮ್ಮೂರು ದೇವಿಗೆ ಪೂಜೆ ಮಾಡಿದ್ದಾಯಿತು ಮಾರಿಯಮ್ಮನಿಗೆ. ಫೈನಲಿ ನೋಡಿ ಅಮ್ಮ ಎಷ್ಟು ಚೆನ್ನಾಗಿ ಲಕ್ಷಣವಾಗಿದ್ದಾರಂತ. ನೋಡಿ ನನ್ನ ಚಿಕ್ಕ ಮಗ ಇನ್ನೂ ಬೆಲ್ ಹಿಡ್ಕೊಂಡು ಆಡಿಸ್ತಾನೆ ಇದ್ದಾನೆ. ಅವನಿಗೆ ಅದೊಂದು ಜಾಗದಲ್ಲೇ ಇಟ್ಕೋದು ಬೆಲ್ ಹೊಡಿಯೋದಕ್ಕೆ, ಹಾಗಾಗಿ ಇನ್ನೂ ಬೆಲ್ ಹೊಡಿತಾನೆ ಇದ್ದಾನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರಿದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಯಾವತ್ತೂ ಹೀಗೆ ಇರಲಿ. ಧನ್ಯವಾದಗಳು.